ನಮಸ್ಕಾರ, I P L ಹವಾ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಹೇಮಕುಮಾರ್. ನಿನ್ನೆ ರಾಜಸ್ಥಾನ್ ಗೆದ್ದು ತಮ್ಮ ಸ್ಥಾನವನ್ನ ಭದ್ರ ಮಾಡಿಕೊಂಡಿದ್ದಾರೆ. ಮುಂಬೈಗೆ ಸೋಲಾಯಿತು. ಇನ್ನು ಮೇಲೆ ಮುಂಬೈಗೆ ಕಷ್ಟ ಆಗತ್ತೆ. ಜೊತೆಗೆ ಕ್ಯಾಪ್ಟನ್ಸಿ ಬಗ್ಗೆಯೂ ಕೂಡ ಮಾತನಾಡಬೇಕಾಗತ್ತೆ. ಯಾಕಂದ್ರೆ ನಿನ್ನೆ ಅಷ್ಟೊಂದು ಹೇಳಿಕೊಳ್ಳುವಂಥ ಕ್ಯಾಪ್ಟನ್ಸಿ ಬರಲಿಲ್ಲ ಮುಂಬೈ ಕಡೆಯಿಂದ. ಏನು ಆಗ್ತಾ ಇದೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ ಮುಂಬೈ ಟೀಮಲ್ಲಿ. ಜೊತೆಗೆ ಇವತ್ತು ಕೂಡ ಹೈ ವೋಲ್ಟೇಜ್ ಕದನ ಇದೆ, ಎಲ್ ಎಸ್ ಜಿ ಮತ್ತು ಸಿ ಎಸ್ ಕೆ. ಕಳೆದ ಪಂದ್ಯದಲ್ಲಿ ಅಂದರೆ ಎಲ್ ಎಸ್ ಜಿ ಗೆದ್ದಿತ್ತು ಸಿ ಎಸ್ ಕೆ ವಿರುದ್ಧ. ಇವತ್ತು ಸಿ ಎಸ್ ಕೆ ಅಂದರೆ ಅವರ ಮನೆ ಅಂಗಳದಲ್ಲಿ ಎಲ್ ಎಸ್ ಜಿ ಹೋಗಿ ಆಡ್ತಾ ಇದ್ದಾರೆ. ಸೊ ಹಾಗಾಗಿ ಇವತ್ತು ಆ ಪಂದ್ಯ ಹೇಗಿರುತ್ತೆ, ಆಟಗಾರರ ಸ್ಟ್ರೆಂತ್ ಮತ್ತು ವೀಕ್ನೆಸ್ ಏನು, ಜೊತೆಗೆ ಪಿಚ್ ರಿಪೋರ್ಟ್ ಏನು ಹೇಳುತ್ತೆ, ಎಲ್ಲದರ ಬಗ್ಗೆ ಚರ್ಚೆ ಮಾಡ್ತೀವಿ. ಚರ್ಚೆ ಮಾಡೋದಕ್ಕೆ ನನ್ನ ಜೊತೆಗೆ ನನ್ನ ಸಹೋದ್ಯೋಗಿಗಳು ಜಾಯ್ನ್ ಆಗಿದ್ದಾರೆ. ನಾನು ಅವ್ರನ್ನ ಕಾರ್ಯಕ್ರಮಕ್ಕೆ welcome ಮಾಡ್ತೀನಿ. ಸಂಜಯ್, ಕಾರ್ಯಕ್ರಮಕ್ಕೆ ಆತ್ಮೀಯವಾದಂಥ ಸ್ವಾಗತ.
ನಮಸ್ಕಾರ.
ಪ್ರಿಯಾಂಕಾ, ತಮಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ. ಎಸ್ ಸಂಜಯ್, ನಿನ್ನೆ ಅಂತೂ ಅದ್ಭುತ ಪಂದ್ಯ ಇತ್ತು. ಯಾಕಂದರೆ ಆಲ್ಮೋಸ್ಟ್ ಮುಂಬೈ ಗೆಲ್ಲತ್ತೆ ಅಂತ ಹೇಳಿದರು. ಬಟ್ ಯಾಕಂದರೆ ಆ ಟಾಪಲ್ಲಿ ಇತ್ತು ಟೀಮು ರಾಜಸ್ಥಾನ. ಯಾಕಂದರೆ ಅವ್ರಿಗೇನು ಸಮಸ್ಯೆ ಏನು ಇರಲಿಲ್ಲ. ಸೊ ಬಂದರು, ಆಡಿದ್ರು, ವಿನ್ ಆದರು ಅನ್ನೋ ಥರ ಆಯಿತು. ಬಟ್ ಇಲ್ಲಿ ಈಗ ಕಷ್ಟ ಆಗೋದು ಮುಂಬೈಗೆ. ಇನ್ಮೇಲೆ ಚಾಲೆಂಜ್ ಇರುತ್ತೆ, ನೀವು ಉಳಿದಿರುವಂಥ ಎಲ್ಲ ಪಂದ್ಯಗಳನ್ನು ಗೆಲ್ಲಬೇಕಾಗತ್ತೆ. ಸೊ ನಿನ್ನೆ ಎಲ್ಲಿ ಎಳೆದ್ರು ಅಂಥೇಳಿ ಮುಂಬೈ
ಸೊ ಇಲ್ಲಿ ಫಸ್ಟು ಅವರು ಅಂದರೆ ಬಾಲ್ ಹಾಕಕ್ಕೆ ಬಂದಾಗ ಇವ್ರು ರಾಜಸ್ಥಾನ ಫಿಕ್ಸ್ ಆಗಿಬಿಟ್ಟಿದ್ರು, ಇವ್ರನ್ನ ಇಷ್ಟಕ್ಕೆ ಕಟ್ ಹಾಕ್ಬಿಡ್ಬೇಕು ಅಂತ. ಸೊ ಒಂದಷ್ಟು ಲೋ ಸ್ಕೋರ್ಗೆ ಅವರು ಓಪನಿಂಗಲ್ಲಿ ಸ್ಕೋರೇ ಬರಲಿಲ್ಲ. ನೀವು I P L ಈ ಈ ಒಂದಷ್ಟು ಮ್ಯಾಚ್ಗಳಲ್ಲಿ ನೋಡೋದಾದರೆ, ಈ ಇಲ್ಲಿ ತನಕ ಏನಾಗಿದೆಯೋ ಮ್ಯಾಚ್ಗಳು ನೋಡೋದಾದರೆ, ಓಪನಿಂಗಲ್ಲಿ ಯಾವ ಮ್ಯಾಚ್ಗಳಲ್ಲಿ ಸ್ಕೋರ್ ಬಂದಿಲ್ಲೋ ಅವೆಲ್ಲ ಸೋತಿವೆ. ಸೊ ಇಲ್ಲಿ ಓಪನಿಂಗಲ್ಲಿ ಸ್ಕೋರ್ ಬರಬೇಕಿತ್ತು. ಇಶಾನ್ ಕಿಶನ್ನು ಮತ್ತು ರೋಹಿತ್ ಶರ್ಮಾ ಒಂದಷ್ಟು ಒಂದಷ್ಟು ರನ್ ಮಾಡಿಕೊಟ್ಟಿದ್ದಿದ್ರೆ ಮೇ ಬಿ ಒಂದು ಇವಾಗ ಯಾವುದೇ ಮಿನಿಮಮ್ ಸ್ಕೋರ್ ಆಗಿರಲಿ ಇನ್ನೂರ ಟಾರ್ಗೆಟು, ಇನ್ನೂರು ಕೆಳಗಡೆ ಹೊಡೆದ್ರೆ ಸೋಲ್ತಾರೆ. ಇವಾಗ ಡಿಫ್ ಟ್ರೆಂಡ್ ಇವು ಆ ಥರ ಒಂದು ಸೆಟ್ ಮಾಡಿಬಿಟ್ಟಿದ್ದಾರೆ.
ಇವಾಗ ಆ ಆ ರೀತಿಯ ಟ್ರೆಂಡ್ ಇದೆ.
ಆ ಪಿಚ್ಗಳಾಗಿರಲಿ ಚೇಂಜ್ ಮಾಡಿರೋದಾಗಲಿ, ಫುಲ್ ಬ್ಯಾಟಿಂಗ್ ಪಿಚ್ ಮಾಡಿ ಒಂದು ಫುಲ್ ಎಂಟರ್ಟೈನ್ಮೆಂಟ್ಗಂತಲೇ I P ಎಲ್ನ ಕ್ರಿಯೇಟ್ ಮಾಡಿದ್ದಾರೆ. ಸೊ ಹಾಗಾಗಿ two hundred plus score minimum ನೋಡಬೇಕಾಗುತ್ತೆ. ಸೊ ಹಾಗಾಗಿ ಇಲ್ಲಿ ನೂರೈವತ್ತು ನೂರ ಎಪ್ಪತ್ತೆಲ್ಲ ಹೊಡೆದ್ರೆ ಅವರೆಲ್ಲ ಓವರ್ ಉಳಿಸೇ ಹೊಡಿತಾರೆ. ಸೊ ಇವರು ಬ್ಯಾಟಿಂಗಲ್ಲೇ ಫಸ್ಟ್ ಎಡ್ವಿರೋದು, ಬೌಲಿಂಗ್ ಬಿಡಿ, ಅವರು ಮೆಂಟಲಿ ಅವಾಗ ಫೇಲ್ ಆಗಿಬಿಟ್ಟಿರ್ತಾರೆ. ನಮ್ಮ ಹತ್ರ ಇರೋದೇ ಸ್ಮಾಲ್ ಸ್ಕೋರ್ ಇದೆ ನಮ್ಮ ಹತ್ರ, ಸೊ ಕಟ್ಟಾಕೋದಕ್ಕೆ ಕಷ್ಟ. ಅದಕ್ಕೆ ಅವರು ಅಷ್ಟೇ, ಅವ್ರು ಬ್ಯಾಟಿಂಗಲ್ಲೂ ಸ್ಟ್ರಾಂಗಾಗಿ ಬರ್ತಾರೆ. ನಮ್ಮ ಇರೋದೇ ನೂರ ಎಪ್ಪತ್ತಾರು ರನ್ನು, ನಾವು ಹೊಡಿಯೋಣ ಬಿಡ ಅಂತ. ಅದಕ್ಕೆ ಒಂದೇ ಒಂದು ವಿಕೆಟ್ ಕಳ್ಕೊಂಡೇ ಅವರು ವಿನ್ ಆಗಿದ್ದಾರೆ. ಸೊ ಮುಂಬೈ ಸೋತಿರೋದು ಬ್ಯಾಟಿಂಗಲ್ಲಿ ಒಂದಷ್ಟು ರನ್ನು ಬರಬೇಕಿತ್ತು. ಅವ್ರದ್ದು ಬ್ಯಾಟಿಂಗ್ ಲೈನಪ್ಪು ತುಂಬ ಚೆನ್ನಾಗಿದೆ, ಏಳು ಎಂಟು ಒಂಬತ್ತನೇ ಬ್ಯಾಟ್ಸ್ಮನ್ವರೆಗೂ ಆಡೋರು ಇದ್ದಾರೆ, ಆದರೆ ಸ್ಕೋರ್ ಬಂದಿಲ್ಲ.
ಎಸ್ ಪ್ರಿಯಾಂಕಾ, ನಿನ್ನೆ ನಿಜ ಸಂಜಯ್ ಹೇಳ್ದಂಗೆ ಬ್ಯಾಟಿಂಗ್ ಕಡೆಯಿಂದ ರನ್ ಬರಬೇಕಾಗಿತ್ತು. ಇನ್ನು ಇನ್ನು ಮೂವತ್ತರಿಂದ ನಲ್ವತ್ತು ರನ್ ಶಾರ್ಟ್ ಆಯಿತು ಅಂತ ಅನ್ಸುತ್ತೆ. ಬಟ್ ನಿನ್ನೆ ಬ್ಯಾಟಿಂಗಿಂದ ಬರಬೇಕಾಗಿತ್ತು, ಬಟ್ ಬರಲಿಲ್ಲ. ಆದರೆ ಬೌಲಿಂಗ್ ಚೆನ್ನಾಗಿತ್ತಾ ಅಥವಾ ಬ್ಯಾ ಕಳಪೆ ಬ್ಯಾಟಿಂಗ್ ಇತ್ತಾ ಅಂಥೇಳಿ?
ಬ್ಯಾಟಿಂಗಲ್ಲಿ ಕಳಪೆ ಇತ್ತು ಅಂತ ಅನ್ಸುತ್ತೆ. ಯಾಕಂತಂದರೆ ಓಪನಿಂಗ್ ಬಂದರು, ಒಳ್ಳೆ ಚೆನ್ನಾಗಿ ಆಡೋ ಪ್ಲೇಯರ್ಸೇ ಓಪನಿಂಗಲ್ಲಿ ಬಂದರು. ಬಟ್ ಅವ್ರು ಏನೋ ಅಂದ್ಕೊಂಡು ಬಂದರು ಅನ್ಸುತ್ತೆ, ಹೊಡಿ ಬಡಿ ಆಟ ಆಡಬೇಕು ಅಂತ ಬಂದು ಪಟ್ಟ ಪಟ್ಟ ಔಟ್ ಆಗಿಬಿಟ್ರು. ಆಮೇಲೆ ಬರ್ತಾ ಬರ್ತಾ ಮ್ಯಾಚ್ ಎಷ್ಟೇ ಸ್ಟ್ರಾಂಗ್ ಆಗ್ತಾ ಹೋದರೂ ಕೂಡ ಅವ್ರು ಮಾಡಿರೋ ಲಾಸ್ಟ್ ಟಾರ್ಗೆಟ್ ಮಾತ್ರ ಟೂ ಹಂಡ್ರೆಡ್ ಒಳಗಡೆ ಆಯಿತು. ಸೊ ಅದು ರಾಜಸ್ಥಾನ್ ಅವ್ರಿಗೆ ಏನಂತಾರೆ, ಅದೊಂದು ಪ್ಲಸ್ ಪಾಯಿಂಟ್ ಆಯಿತು. ಈಸಿಯಾಗಿ ಅವ್ರು ಅದನ್ನು ಇದು ಮಾಡಿದ್ರು.
ಚೇಂಜ್ ಮಾಡೋ ಸಾಧ್ಯತೆ.
ಎಸ್
ಹಾಗೆ ನಿನ್ನೆ ಹದಿನೆಂಟು ಓವರ್ ತನಕ ಒನ್ ಸೆವೆಂಟಿ ಇತ್ತು ಮುಂಬೈದು, ಹದಿನೆಂಟು ಓವರ್ ಇತ್ತು, ಒನ್ ಸೆವೆಂಟಿ ರನ್ ಇತ್ತು. ಇನ್ನು ಟೂ ಓವರ್ ಇತ್ತು ಬಾಕಿ. ಸೊ ಎರಡು ಓವರ್ ನೀವು ಹದಿನೈದು ಹದಿನೈದು ರನ್ ಹೊಡೆದ್ರೂ ಕೂಡ ಮೂವತ್ತು ರನ್ ಆಗ್ತಾ ಇತ್ತು, ಅಲ್ಲಿ ಟೂ ಹಂಡ್ರೆಡ್ ಸ್ಕೋರ್ ಆಗ್ತಾ ಇತ್ತು, ಟೂ ಹಂಡ್ರೆಡ್ ಟಾರ್ಗೆಟನ್ನು ಕೊಡಬೇಕು ಕೊಡ್ಬೋದಾಗಿತ್ತು. ಬಟ್ ಅಲ್ಲಿಂದ ಕಂಪ್ಲೀಟ್ಲಿ ಮುಂಬೈ ಡೌನ್ ಆಗುತ್ತೆ, ರನ್ನೇ ಬರಲಿಲ್ಲ.
ಅಲ್ಲಿ ವಿಕೆಟ್ಸ್ ಕಂಪ್ಲೀಟಾಗಿ ವಿಕೆಟ್ಸ್ ಫಾಲ್ ಡೌನ್ ಆಗಬೇಕಾದಾಗ ಸೊ ವಿಕೆಟನ್ನು ಒಂದು ಕಡೆ ಉಳಿಸ್ಕೋಬೇಕು. ಇಲ್ಲ ನಮ್ಮ ಹತ್ರ ಅಂದರೆ ಎಲ್ಲ ಇರೋದು ನೆಕ್ಸ್ಟ್ ಬರೋದೆಲ್ಲ ಬೌಲರ್ಸು. ಹಾಗಾಗಿ ಇಲ್ಲಿ ನಾವು ಯಾವುದಾದ್ರೂ ಒಂದು ಸ್ಟ್ರಾಂಗ್ ಬ್ಯಾಟ್ಸ್ಮನ್ ಇದ್ದಾಗ, ಫಿನಿಷರು ಆ ಥರ ಡಿ ಕೆ ಆ ಥರ ಒಂದು ಬ್ಯಾಟ್ ಬ್ಯಾಟ್ಸ್ಮನ್ ಇದ್ದಾಗ, ಇಲ್ಲಾಂದ್ರೆ ಶಹಮದ್ ಅಹ್ಮದ್ ಇದ್ದಾರಲ್ಲ, ಶಬಾಜ್ ಅಹ್ಮದ್, ಆ ಥರ ಒಂದು ಬ್ಯಾ ಬ್ಯಾಟ್ಸ್ಮನ್ ಏನಾದ್ರು ಇದ್ದರೆ ಇಲ್ಲಿ ಒಂದು ಸ್ಕೋರ್ ನೋಡ್ಬೋದು, ಒಂದು ಬಿಗ್ ಶಾಟ್ಸ್ಗೆಲ್ಲ ನೋಡ್ಬೋದು. ಆದರೆ ಒಂದು ಬೌಲರ್ ಹತ್ರ ನೀವು ಏನು ಎಕ್ಸ್ಪೆಕ್ಟ್ ಮಾಡ್ತೀರಾ ಅಲ್ವಾ? ಸೊ ಹಾಗಾಗಿ ಒಂದು
ಇದ್ರು ಹದಿನೆಂಟು ತೊಂಬತ್ತು ಟಿಮ್ ಡೇವಿಡ್ ಇದ್ರು, ಹಾರ್ದಿಕ್ ಪಾಂಡ್ಯ ಇದ್ರು, ಎಲ್ಲರೂ ಕೂಡ ಇದ್ರು ಆ ಟೈಮಲ್ಲಿ, ಬಟ್ ಬರಲಿಲ್ಲ.
ಅಲ್ಲಿ ವಿಕೆಟ್ ಫಾಲ್ ಡೌನ್ ಆಗ್ತಿದ್ದಲ್ಲ, ವಿಕೆಟ್ ಕಂಟಿನ್ಯೂಸ್ ಆಗಿ ಹೋಗ್ತಾ ಇರೋದ್ರಿಂದ ಇಲ್ಲಿ ನಾವು ವಿಕೆಟ್ ಉಳಿಸ್ಕೋಬೇಕು, ಇನ್ನೂ ಹೊಡೆಯೋಣ. ಇನ್ನೂ ಹನ್ನೆರಡು ಬಾಲ್ ಅಂತಂದರೆ ಕ್ರೂಷಿಯಲ್. ಹನ್ನೆರಡು ಬಾಲಲ್ಲಿ ಮೂವತ್ತು, ಮೂವತ್ತೈದು, ನಲ್ವತ್ತು ಸಹ ಹೊಡಿಬೋದು. ಇಪ್ಪತ್ತು ಇಪ್ಪತ್ತು ರನ್ ನೋಡ್ಕೊಂಡ್ರೆ ನಲ್ವತ್ತು ಸಹ ಹೊಡಿಬೋದು. ಇಲ್ಲಿ ಬಂದಿರೋದು ಒಂಬತ್ತು. ಸೊ ಹಂಗಾಗಿ ಅವ್ರದ್ದು ಮೆಂಟಾಲಿಟಿ ಇದ್ದಿದ್ದು ಇಷ್ಟೇ, ವಿಕೆಟ್ ಉಳಿಸ್ಕೊಳ್ಳೋಣ, ಒಂದು ಲೂಸ್ ಬಾಲ್ ಬಂದಾಗ ಹೊಡೆಯೋಣ, ಸೊ ನಮಗೆ ರನ್ ಪುಷ್ ಆಗುತ್ತೆ. ಎರಡು ಸಿಕ್ಸ್ ಬಂದರೆ ಸಾಕು, ಒಂದು ಓವರಲ್ಲಿ ಎರಡೆರಡು ಸಿಕ್ಸ್ ಬಂದರೆ ನಮ್ಗೆ ಅಲ್ಲಿ ಇಪ್ಪತ್ನಾಲ್ಕು ರನ್ ಆಗುತ್ತೆ. ನೂರ ಎಂಬತ್ತಿದ್ದಿದ್ದು ಟಾರ್ಗೆಟು, ಅಲ್ಲಿ ಲೆಕ್ಕ ಕೊಡು ಇನ್ನೂ ಒಂದು ಮೂವತ್ತು ರನ್ ಬಂದಿದ್ದಿದ್ರೆ ನೂ ಇನ್ನೂರು ಹತ್ತಾಗ್ತಿತ್ತು. ಇನ್ನೂರು ಅಂತ ಬಂದುಬಿಟ್ಟಾಗ ತಲೆಯಲ್ಲಿ ಬ್ಯಾಟ್ಸ್ಮನ್ಗಳಿಗೂ ಆಪೋಸಿಟ್ ಬ್ಯಾಟ್ಸ್ಮನ್ಗಳಿಗೂ ಕಷ್ಟ ಆಗುತ್ತೆ. ಇಲ್ಲಿ ವಿಕೆಟ್ ಫಾಲ್ ಡೌನ್ ಆಗಿದ್ದರಿಂದ ಸೊ ಒಂದು ಎರಡು ಓವರ್ ಕ್ರೂಷಿಯಲ್ ಆಗೋಯ್ತು ಅವ್ರಿಗೆ, ಮುಂಬೈ ಅವ್ರಿಗೆ ಅಂತ.
ಎಸ್, ಒನ್ ಸೆವೆಂಟಿ ನೈನ್ ರಾಜಸ್ಥಾನ್ಗೆ ಅದು ಈಜಿ ಆಯಿತು. ಬಟ್ ಇನ್ನೊಂದು ರಾಜಸ್ಥಾನ್ಗೆ ಪ್ಲಸ್ ಪಾಯಿಂಟ್ ಏನು ಅಂತಂದರೆ ಜೈಸ್ವಾಲ್ ಪಾರ್ಟಿಗೆ ಜಾಯ್ನ್ ಆಗಿದ್ದು, ಅಂದರೆ ಅವರು ಫಾರ್ಮಿಗೆ ಬಂದಿದ್ದು. ಸೊ ಇದು ಕೂಡ ಪ್ಲಸ್ ಪಾಯಿಂಟ್ ಆಗಿತ್ತು. ಯಾಕಂದರೆ ರಾಜಸ್ಥಾನ್ಗೆ ಈ ಈ ಯಾವ ರೀತಿ ನೋಡಿದಾಗ ಆರಂಭದಲ್ಲಿ ಅವ್ರ ಕಡೆಯಿಂದ ರನ್ಸ್ ಬರ್ತಿರ್ಲಿಲ್ಲ, ಯಾಕಂದರೆ ಜೈಸ್ವಾಲ್ ಕಡೆಯಿಂದ ಬ್ಯಾಟಿಂಗಿಂದ ಅಷ್ಟೊಂದು ಪ್ರದರ್ಶನ ಬರ್ತಿರ್ಲಿಲ್ಲ. ಬಟ್ ನಿನ್ನೆ ನೋಡಿ ಆ ಟ್ರೆಂಡೇ ಆಗಿದೆ ರಾಜಸ್ಥಾನ, ಶತಕ ಬಂತು ಅಂದರೆ ಮ್ಯಾಚೇ ವಿನ್ ಆಗುತ್ತೆ. ಅಂದರೆ ಒಬ್ಬರು ನಿಂತು ಕೊನೆ ತನಕ ಆಡ್ತಾ ಇದ್ದಾರೆ.
ಅವ್ರ ಕಡೆ ಬೌಲಿಂಗ್ ಇದೆ ಚೆನ್ನಾಗಿ. ಕರೆಕ್ಟಾಗಿ ಹೇಳ್ಬೇಕಂದ್ರೆ ಅವ್ರದ್ದು ಬೌಲಿಂಗ್ ಟೀಮು ಎಲ್ಲೂ ಫೇಲ್ ಆಗಿಲ್ಲ ಅವ್ರದ್ದು ಬೌಲಿಂಗು. ಬ್ಯಾಟಿಂಗ್ ಅಂತ ಬಂದಾಗ ಅವ್ರದ್ದು ಯಾರೋ ಒಬ್ರು ಕೈ ಕೊಡ್ತಿದ್ದಾರೆ. ಸ್ಟಾರ್ಟಿಂಗಲ್ಲಿ ಕೈ ಹಿಡ್ದಿದ್ದು ಸ್ಯಾಮ್ಸನ್ನು, ಅದು ಅಲ್ಲಿ ತನಕ ಯಾರೂ ಫಾರ್ಮಲ್ಲೇ ಇರಲಿಲ್ಲ.
ಹೌದು, ಆರಂಭದಲ್ಲಿ ನೋಡಿ ಇಬ್ರು ಇರಲಿಲ್ಲ ಆರಂಭದಲ್ಲಿ, ಸ್ಯಾಮ್ಸನ್ ಮತ್ತೆ ಇವರು ರಿಯಾನ್ ಪರಾಗ್ ಇಬ್ರು ಮ್ಯಾಚ್ನ ಗೆಲ್ಸ್ಕೊಟ್ರು.
ಅದಾದಮೇಲೆ ಬಟ್ಲರು
ಈಗ ಅವರಿಗೆ ಬ್ಯಾಟಿಂಗೇ ಸಿಗ್ತಾ ಇಲ್ಲ, ಇಬ್ಬರೇ ಹೊಡಿತಾ ಇದ್ದಾರೆ ಓಪನಿಂಗ್ ಬಂದು.
ಬಟ್ಲರ್ ಫಾರ್ಮಿಗೆ ಬಂದರು, ಹಂಡ್ರೆಡ್ ಹೊಡೆದ್ರು, ಗೆಲ್ಸ್ಕೊಟ್ರು ಒಂದೆರಡು ಮೂರು ಮ್ಯಾಚು. ಈಗ ಜೈಸ್ವಾಲ್ ಬಂದಿದ್ದಾರೆ, ನೆಕ್ಸ್ಟ್ ಇನ್ನೊಂದೆರಡು ಮ್ಯಾಚ್ ಫಾರ್ಮಲ್ಲಿ ಇರ್ತಾರೆ, ಗೆಲ್ಸ್ಕೊಡ್ತಾರೆ. ಅದಕ್ಕೆ ಅವ್ರದ್ದು ಟೀಮು ಟಾಪಲ್ಲಿದೆ. ಸೊ ಯಾರಾದರೂ ಒಬ್ಬರು ಕೊನೆ ತನಕ ಒಂದು ಫಾರ್ಮ್ ಫಾರ್ಮ್ ಬ್ಯಾಟ್ಸ್ಮನ್ನು ಕೊನೆ ತನಕ ಇರಬೇಕು ಲೈನಲ್ಲಿ. ಲಾಸ್ಟ್ ಟೈಮ್ ನಮಗೆ ಯಾರೂ ಇರಲಿಲ್ಲ, ಡಿ ಕೆನೇ ಡಿ ಕೆ ಔಟ್ ಆಗಿಬಿಟ್ರು. ಇನ್ನೂರ ಅಷ್ಟು ಇನ್ನೊಂದು ಒಂದು ರನ್ ಸೋತ್ರಲ್ಲ, ಯಾರಾದರೂ ಫಾರ್ಮ್ ಬ್ಯಾಟ್ಸ್ಮನ್ ಇದ್ದಿದ್ದಿದ್ರೆ ನೋಡಿ ನಮ್ಮ ನಮ್ದಾಗ್ತಿತ್ತು ಮ್ಯಾಚು. ಹಾಗಾಗಿ ಅದು ಫಾರ್ಮ್ ಬ್ಯಾಟ್ಸ್ಮನ್ ಕೊನೆ ತನಕ ಇರಬೇಕು. ಆ ಒಂದು ಕೆಲಸ ಮಾಡ್ತಾ ಇರೋದು ರಾಜಸ್ಥಾನ್ ಅವರು.
ಎಸ್ ಎಸ್ ಖಂಡಿತ. ಪ್ರಿಯಾಂಕಾ, ನಿನ್ನೆ ಸೆಂಚುರಿ ಬಂದಾಯಿತು. ಬಟ್ ಹಾಗಾಗಿ ಅಂದರೆ ಕಳೆದ ಆವೃತ್ತಿಯಲ್ಲಿ, ಅಂದರೆ ಕಳೆದ ವರ್ಷ ಮುಂಬೈ ವಿರುದ್ಧನೇ ಸೆಂಚುರಿ ಬಾರಿಸ್ತಾರೆ ಜೈಸ್ವಾಲ್. ಇವತ್ತು ಕೂಡ ಫಾರ್ಮಿಗೆ ಬರೋದಕ್ಕೆ ಮುಂಬೈ ತಂಡ ನೆರವಾಯಿತು ಅವರಿಗೆ. ಸೊ ಹೇಗಿತ್ತು ಪ್ರದರ್ಶನ ಜೈಸ್ವಾಲ್ದು?
ಜೈಸ್ವಾಲ್ ಸೆಂಚುರಿ ಬಾರಿಸಿರೋದು ಖುಷಿ ಆಗಿದೆ. ಯಾಕಂದರೆ ಇಷ್ಟು ದಿನ ಫಾರ್ಮಲ್ಲಿ ಇರಲಿಲ್ಲ, ಇವಾಗ ಫಾರ್ಮಿಗೆ ಬಂದಿದ್ದಾರೆ ಆ್ಯಂಡ್ ಒಬ್ಬರೇ ನಿಂತು ಕೊನೆಯವರೆಗೂ ಮ್ಯಾಚ್ ಆಡಿದ್ದಾರೆ ಅನ್ನೋದೊಂದು ಖುಷಿ, ತುಂಬಾ ಅದು ಖುಷಿ ಆಗುತ್ತೆ. ಯಾಕಂದರೆ ಎಲ್ಲರೂ ಒಂದು ಹೋಪ್ ಇಟ್ಕೊಂಡಿದ್ರು ಆಡಬೇಕು ಅಂತ ಹೇಳ್ಬಿಟ್ಟು. ಸೊ ಇವರಲ್ಲೂ ಒಂದು ಟ್ಯಾಲೆಂಟ್ ಇದೆ, ಇವರು ಕೂಡ ಶತಕ ಬಾರಿಸಿ ಮ್ಯಾಚ್ನ ಕೊನೆವರೆಗೂ ನಿಂತ್ಕೊಂಡು ಆಡಬಹುದು ಅಂತ ತೋರಿಸ್ಕೊಟ್ಟಿದ್ದಾರೆ. ಆ್ಯಂಡ್ ಇನ್ನೊಂದು ಏನಂತಂದರೆ ಇವ್ರಿಗೆ ಇದಾಗಿದ್ದು ಅಂತ ಅಂದರೆ ಐದು ವಿಕೆಟ್ ತೊಗೊಂಡಿದ್ದಾರೆ ಸಂದೀಪ್ ಶರ್ಮಾ.
ಸಂದೀಪ್ ಶರ್ಮಾ
ತುಂಬ ಅದು ಒಂದು ಪ್ಲಸ್ ಆಗಿದೆ ಇವ್ರಿಗೆ. ಅದು ಏಯ್ಟೀನ್ ರನ್ಸಲ್ಲೇ ಫೈವ್ ವಿಕೆಟ್ಸ್, ಎಸ್ ಏಯ್ಟೀನ್ ರನ್ಸಲ್ಲಿ ಐದು ವಿಕೆಟ್ ತೊಗೊಂಡಿರೋದು ತುಂಬಾ ಪ್ಲಸ್ ಆಗಿರೋದು ಇವ್ರಿಗೆ.
ಅವರೇ ಕಟ್ ಹಾಕಿರೋದು ಕೊನೆ ಕೊನೆಗೆ ಬಂದು. ಹ್ಞೂ ಹ್ಞೂ ಎಸ್ ಸಂಜೆ, ನಿನ್ನೆ ಈ ಯಜುವೇಂದ್ರ ಚಹಲ್ದು ಕೂಡ ಅದ್ಭುತ ಪ್ರದರ್ಶನ ಆಯಿತು ನಿನ್ನೆ.
ಆ್ಯಂಡ್
ಒಂದು ವಿಕೆಟ್ ತಗೊಂಡ್ರು ಕೂಡ, ಅಂದರೆ ದುಬಾರಿ ಆದರೂ ಕೂಡ I P L ಪರವಾಗಿ, ಅಂದರೆ I P L ಇತಿಹಾಸದಲ್ಲಿ ಇನ್ನೂರು ವಿಕೆಟ್ ಪಡೆದಿರುವಂಥ ಏಕೈಕ ಆಟಗಾರ ಯಜುವೇಂದ್ರ ಚಹಲ್ ಆಗಿದೆ. ಸೊ ಎಲ್ಲ ಒಂದು ಕಡೆ ಯಜುವೇಂದ್ರ ಚಹಲ್ ಬಾಲಿಂಗ್ ಅಂತ ನೋಡಿದಾಗ ನಿಜವಾಗ್ಲೂ ಕೂಡ ಯಾವ ರೀತಿಯಾಗಿ ಮಾಂತ್ರಿಕ ಅಂತ ಹೇಳ್ತಾರಲ್ಲ, ಅದಕ್ಕೆ ಪ್ರೂವ್ ಮಾಡ್ತಾ ಇದ್ದಾರೆ ಪದೇ ಪದೇ. ಸೊ ಈ ರೀತಿಯ ದಾಖಲೆ ಮಾಡಿದಾಗ ಏನು ಏನು ಅನ್ಸುತ್ತೆ ನಿಮಗೆ?
ಅವರು ಹೇಳ್ ಬೈ ಬರ್ತಾ ಅವರು wicket take wicket taker bowler, ಓಕೆನಾ? ಸೊ ಅಲ್ಲಿ ಆ ಸ್ಪಿನ್ ಆಗಲಿ, ಆ ಒಂದು ಆಫ್ ಕಟರ್ಸ್ ಆಗಲಿ, ಆ ಒಂದು ಅಂದರೆ ಸಿಚುವೇಶನ್ ತಕ್ಕಂಗೆ ಬೌಲಿಂಗ್ ಮಾಡ್ತಾರೆ. ನೀನು ರನ್ ಹೊಡಿತೀಯಾ, ಒಂದೆರಡು ಸಿಕ್ಸ್ ಹೊಡಿತೀಯಾ, ಹೊಡಿ, ತಗೋ ನಂಗೆ ವಿಕೆಟ್ ಕೊಡು ನೀನು. ಅವರು ಯಾವತ್ತೂ ಅಷ್ಟೇ, ಅವರು ಒಂದೆರಡು ಸಿಕ್ಸ್ ಹೊಡ್ಕೊಂಡಿದ್ದ ಕೂಡಲೇ ವಿಕೆಟ್ ತೆಗೆದಿದ್ದಾರೆ.
ಹೌದು.
ಸೊ ಅದನ್ನು ಮೇಂಟೈನ್ ಮಾಡ್ಕೊಂಬರ್ತಾ ಇದ್ದಾರೆ. ಇನ್ನೂರು ವಿಕೆಟಲ್ಲಿ ತುಂಬ ವಿಕೆಟ್ ಕಾಂಟ್ರಿಬ್ಯೂಟ್ ಮಾಡಿರೋದು ನಮ್ಮ ಆರ್ ಸಿ ಬಿಗೆ. ಅದು ಖುಷಿ ಇದೆ. ತುಂಬ ವಿಕೆಟ್ ನಮ್ಮ ಆರ್ ಸಿ ಬಿಯಲ್ಲಿ ಇದ್ದಾಗ, ಟೀಮಲ್ಲಿದ್ದಾಗ ಸುಮಾರು ಸಾರಿ ಗೆಲ್ಸ್ಕೊಟ್ಟಿದ್ದಾರೆ ಒಂದಷ್ಟು ಮ್ಯಾಚ್ಗಳು. ಒಂದು ಮೂರು ನಾಲ್ಕು ವಿಕೆಟ್ಗಳೆಲ್ಲ ತೆಗೆದು ಒಂದಷ್ಟು ಹತ್ತು ಇಪ್ಪತ್ತು ರನ್ಗೆಲ್ಲ ಕಟ್ಟಾಕಿನು. ಸೊ ಇವರು ಎಕನಾಮಿ ಒಂಚೂರು ಆ ಕಡೆ ಈ ಕಡೆ ಆದ್ರೂ ಸೊ ವಿಕೆಟ್ ಟೇಕಿಂಗಲ್ಲಿ I P ಎಲ್ಲಲ್ಲಿ ಲೇಟಾಗಿ ಇವರು ಫಾರ್ಮಿಗೆ ಬಂದು ಆಮೇಲೆ ಟೂ ಹಂಡ್ರೆಡ್ ಕ ಫಟ್ ಅಂತ ತಗೋತಾರೆ ಬೇಗ ಅಂತಂತಂದರೆ ಅವರು ಬೌಲಿಂಗಲ್ಲಿ ಆ ಒಂದು ಸ್ಪಿನ್ನಲ್ಲಿ ಬೇರೆ ಏನೋ ಇದೆ. ಸೊ ಆ ಚಮತ್ಕಾರ ಅಂತಲೇ ಹೇಳ್ಬೋದು ಅವ್ರದ್ದು.
ಹ್ಞೂ ಹ್ಞೂ ಎಸ್, ನಿನ್ನೆ ಮುಂಬೈ ಕಡೆ ರೋಹಿತ್ ಶರ್ಮಾ ಕಡೆಯಿಂದ ಬ್ಯಾಟಿಂಗ್ ಪ್ರದರ್ಶನ ಬರಲಿಲ್ಲ. ಜೊತೆಗೆ ಈ ಹಾರ್ದಿಕ್ ಪಾಂಡ್ಯ ಅಂತ ಬಂದಾಗ ನನಗೆ ಯಾಕೋ ಫೇಕ್ ಅಂತ ಅನ್ಸ್ತಾ ಇದೆ. ಅವ್ರ ನಗು ಆಗಿರ್ಬೋದು ಅಥವಾ ಸುಮ್ಮ ಸುಮ್ಮನೆ ಒಂಥರ ಆಟಿಟ್ಯೂಡ್ ತೋರಿಸೋದು, ಇದೆಲ್ಲ ಬೇಕಿಲ್ಲ ಅಂತ ಅನ್ಸುತ್ತೆ. ಅಂದರೆ ನೋಡೋರಿಗೆ ಒಂಥರ ಆಗುತ್ತೆ. ನೀವು ಪಂದ್ಯ ಸೋಲ್ತಾ ಇದ್ರಿ, ನೀವು ನಕ್ಕೊಂಡಿದ್ರೆ ಏನು ಮೆಸೇಜ್ ಕೊಡ್ತೀರಿ ಅಂತೇಳಿ.
ಅವ್ರ ಕ್ಯಾಪ್ಟನ್ಸಿಗೆ ಒಂಥರ ಇದು ಅನಿಸಿದೆ. ಯಾಕಂದರೆ ಕ್ಯಾಪ್ಟನ್ ಅನ್ನೋರು ಟೀಮ್ನ ಲೀಡ್ ಮಾಡ್ಕೊಂಡು ಹೋಗಬೇಕು, ಟೀಮ್ನ ಚೆನ್ನಾಗಿ ಯಾವ ರೀತಿ ಆಡಬೇಕು ಅನ್ನೋದಕ್ಕೆ ಇದು ಮಾಡಬೇಕು. ಇವ್ರ ಆ್ಯಟಿಟ್ಯೂಡು, ಇವ್ರು ಈ ಥರ ಒಂದು ಇದು ನೋಡ್ತಾ ಇದ್ರೆ, ಬಿಹೇವಿಯರ್ ನೋಡ್ತಾ ಇದ್ರೆ ತುಂಬ ಫೇಕ್ ಅನಿಸುತ್ತೆ ಹಾರ್ದಿಕ್ ಪಾಂಡ್ಯ ಅವ್ರದ್ದು.
ಏನಂದರೆ ಈ ನನ್ನ ಪ್ರಕಾರ ಬೇಡ ಅಂತ ಬಿಟ್ಬಿಡ್ಬೇಕಪ್ಪ. ಸುಮ್ಮನೆ ನನಗೆ ಆಗಲ್ಲ, ಹೇಗೋ ರೋಹಿತ್ ಶರ್ಮಾ ಇದ್ದಾರೆ, ಸೊ ನನಗೆ ಈ ವರ್ಷ ಆಗ್ತಾ ಇಲ್ಲ, ನೀವು ನೋಡ್ಕೊಳ್ಳಿ, ನೆಕ್ಸ್ಟ್ ಸೀಸನ್ ಬೇಕಾದರೆ ನಾನು ಬರ್ತೀನಿ ಅಂತೇಳಿ ಹೇಳ್ಬೋದು.
ಇನ್ನೂ ಇನ್ನೂ ಒಂದು ಇನ್ನೂ ಒಂದು ಎರಡು ಸೀಸನ್ ನೋಡ್ಕೋಬೇಕಿತ್ತು.
ಅದು
ಯಾಕಂದರೆ ಇನ್ನೂ ಆಪರ್ಚುನಿಟೀಸ್ ಇದೆ ಅವರಿಗೆ ಮುಂಬೈ ಕಡೆ. ಸೊ ಒಂದು ಮುಂಬೈ ಕಡೆ ಇಲ್ಲ ಅಂತಂದ್ರು ಗುಜರಾತ್ ಕಡೆ ಒಂದು ಚಾನ್ಸಸ್ ಕೊಡ್ತಾರೆ ಅವ್ರಿಗೆ. ಆ ಥರದ್ದೇನು ಅರ್ಜೆಂಟ್ ಮಾಡೋ ಅವಶ್ಯಕತೆ ಇಲ್ಲ. ಆದರೆ ಕ್ಯಾಪ್ಟನ್ಸಿ ಅನ್ನೋ ಮೆಚುರಿಟಿನ ಅವರು ತೋರಿಸ್ತಾ ಇಲ್ಲ ಇಲ್ಲಿ. So player as a player maturity ಇದೆ ಅವ್ರಿಗೆ. ಸೊ ಸುಮಾರು ಸರಿ ಇಂಡಿಯಾ ಇಂಡಿಯಾ ಟೀಮ್ ಕಡೆ ಬಂದು ಅವರು ಸ್ಮ್ಯಾಶ್ ಮಾಡಿರೋದು, ಒಂದು ಅಷ್ಟು ಮ್ಯಾಚ್ಗಳನ್ನ ಗೆಲ್ಸ್ಕೊಟ್ಟಿರೋದು ಉಂಟು. ಆದರೆ ಒಂದು ಕ್ಯಾಪ್ಟನ್ಸಿ ಅಂತ ಬಂದಾಗ ಇಲ್ಲಿ ಆನ್ ಫೀಲ್ಡು ಇಲ್ಲಿ ಹೀರೋ ಕ್ಯಾಮನ್ನು ಅಂತಂದ್ಬಿಟ್ಟು ಒಂದು ಈಗ ಕಾನ್ಸೆಪ್ಟ್ ಒಂದಿದ್ದಾರೆ I P ಎಲ್ಲಲ್ಲಿ. ಅಂತಂದರೆ ಹೀರೋ ಅಂದರೆ ಆ ಒಂದು ಮ್ಯಾಚಲ್ಲಿ ಹೀರೋ ಅಂತ ಒಬ್ಬರು ಇರ್ತಾರೆ, ಅವ್ರನ್ನೇ ಒಂದು ಕ್ಯಾಮ್ರಾ ಫಿಕ್ಸ್ ಮಾಡಿ ವ್ಯೂವರ್ಸ್ಗೆ ತೋರಿಸ್ತಾ ಇರ್ತಾರೆ. ಇವ್ರದ್ದು ಪ್ರತಿಯೊಂದು ಆ್ಯಕ್ಷನ್ನು ಮೂಮೆಂಟ್ಸು ಎಲ್ಲ ಕ್ಯಾಪ್ಚರ್ ಆಗಿ ಜನ ಲೈವಲ್ಲಿ ನೋಡ್ತಾ ಇರ್ತಾರೆ. ಹಾಗಾಗಿ ಇವ್ರು ಸಣ್ಣ ಪುಟ್ಟ ಈ ಥರ ಮಿಸ್ಬಿಹೇವ್ ಮಾಡೋದಾಗಲಿ, ನಗಾಡೋದು, ಮತ್ತೊಂದು ಫ್ಯಾನ್ಸ್ಗೆ ಅದು ಹೇಳೋದು ಇದು ಹೇಳೋದು ಹಿಂಗೆಲ್ಲ ಮಾಡ್ತಾ ಇದ್ದಾಗ ಆ್ಯಸ್ ಎ ಕ್ಯಾಪ್ಟನ್ ಇವರು ಇಂಡಿಯಾ ಟೀಮಲ್ಲಿ ಬೇಕಾ ಬೇಡವಾ ಅಂತ ಅನ್ಸ್ಬಿಡುತ್ತೆ. ಇವರು ಫ್ಯೂಚರ್ ಇಂಡಿಯನ್ ಟಿ ಟ್ವೆಂಟಿ ಕ್ಯಾಪ್ಟನ್ ಆಗಿ ಇಲ್ಲ.
ಇಲ್ಲ, ಈ ಇಲ್ಲ, ಅವರ ಆಯ್ಕೆ ಮಾಡೋದೇ ಇಲ್ಲ ನನ್ನ ಪ್ರಕಾರ. ಈ ಮುಗಿದೋಯ್ತು ಅವ್ರ ಕತೆ.
ರೋ ರೋಹಿತ್ ಶರ್ಮಾ ರೋಹಿತ್ ಶರ್ಮಾ ಆದಮೇಲೆ ಮೇ ಬಿ ಇವ್ರದ್ದೇ ಜಾಸ್ತಿ ಹಿಟ್ ಲಿಸ್ಟಲ್ಲಿರೋದು. ಯಾಕಂದರೆ ಆಲ್ರೆಡಿ ಒಂದಷ್ಟು ಸೀರೀಸ್ಗೆ ಇವರು ಮಾಡಿರೋದ್ರಿಂದ, ಟಿ ಟ್ವೆಂಟಿ ಕ್ಯಾಪ್ಟನ್ ಮಾಡಿರೋದ್ರಿಂದ, ಸೊ ಇವರನ್ನ ನೆಕ್ಸ್ಟ್ ಇಂಡಿಯಾ ಟೀಮ್ಗೆ ವರ್ಲ್ಡ್ ಕಪ್ಗಳಲ್ಲಿ ಅಲ್ಲಿ ಇಲ್ಲಿ ಆಡ್ಸೋರು ಇದ್ದಾರೆ. ಸೊ ಈ ಥರ ಒಂದು ಬಿಹೇವಿಯರ್ ಬೇಡ, ಇಮ್ಮೆಚರ್ಡ್ ಈ ಥರ ಬಿಹೇವಿಯರ್ ಬೇಡವೇ ಬೇಡ ಅಂತ ನಾನು.
ಎಸ್, ಈ ನಿಜವಾಗ್ಲೂ ಕೂಡ ಬೇಸರ ಆಗುತ್ತೆ. ಜೊತೆಗೆ ಈಗ ಇನ್ಮೇಲೆ ಆ ಮುಂಬೈಗಂತೂ ಕಷ್ಟ ಆಗುತ್ತೆ. ಯಾಕೆ ಅಂತಂದರೆ ನೀವು ಈಗ ಆರು ಪಂದ್ಯ ಉಳಿದಿದೆ, ಆರರಲ್ಲಿ ನೀವು ಐದು ಗೆಲ್ಲಲೇಬೇಕು ನೀವು ಟೂರ್ನಮೆಂಟಲ್ಲಿ ಉಳಿಬೇಕು ಅಂತಂದರೆ, ಇಲ್ಲಾಂದರೆ ಭಾಳ ಕಷ್ಟ ಆಗುತ್ತೆ. ಅದನ್ನು ಬಿಟ್ಟಾಕೋಣ. ಸೊ ಇವತ್ತು ಕೂಡ ಆ ಒಂದು ಹೈ ವೋಲ್ಟೇಜ್ ಕದನ ಇದೆ. ಎಲ್ ಎಸ್ ಜಿ ಮತ್ತು ಚೆನ್ನೈ, ಲಕ್ನೋ ಸೂಪರ್ ಜೈಂಟ್ಸ್ ಮತ್ತು ಚೆನ್ನೈ ಸೂಪರ್ ಕಿಂಗ್ಸ್ ನಡುವೆ ಇವತ್ತು ಪಂದ್ಯ ನಡೆಯುತ್ತೆ. ಕಳೆದ ಪಂದ್ಯದಲ್ಲಿ ಅಂದರೆ ಎಲ್ ಎಸ್ ಸಿ ಅದನ್ನು ಕನ್ವಿನ್ಸಿಯಾಗಿ ಅದನ್ನು ವಿನ್ ಆಯಿತು. ಎಲ್ ಎಸ್ ಸಿ ಅಂದರೆ ಚೇಜಿಂಗ್ ತೊಗೊಂಡು ಒಂದು ಡಿಫ್ರೆಂಟಾಗಿ ಎಲ್ ಎಸ್ ಸಿ ಬಂದಿತ್ತು. ಯಾಕಂದರೆ ಯಾವಾಗಲೂ ಕೂಡ ಎಲ್ ಎಸ್ ಸಿ ಕಡೆಯಿಂದ ಅದು ಡಿಫೆಂಡ್ ಮಾಡ್ತೀವಿ ಅಂತೇಳಿ ಮೊದಲು ಬ್ಯಾಟಿಂಗ್ ತೊಗೋತಾರೆ. ಆದರೆ ಚೆನ್ನೈ ವಿರುದ್ಧ ಅವರು ಚೇಜಿಂಗ್ ತೊಗೋತೀವಿ ಅಂತೇಳಿ ಅದನ್ನು ಈಸಿಯಾಗಿ ಅದನ್ನು ಚೇಸ್ ಮಾಡಿದರು.